ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ಇವತ್ತು ನಾವು ಬ್ಲಾಗ್ ಮಾಡಾಕತ್ತಿದ್ವಿ. ಎದ್ರ ಬಗ್ಗೆಪ್ಪ ಅಂತಂದ್ರ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಂಶಿ ಗ್ರಾಮದೊಳಗ ಜಕಣಾಚಾರ್ಯ ಕಟ್ಟಿದಂತ ದೇವಸ್ಥಾನಗಳ ಬಗ್ಗೆ. ಅದ್ರಾಗ ವಿಶೇಷತೆ ದೇವಸ್ಥಾನ ಯಾವ್ದಪ್ಪ ಅಂತಂದ್ರ ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನ. ಅಲ್ಲಿರೋ ಅರ್ಚಕರು ನಿಮ್ಗೆ ಪೂರ್ತಿ ಸಂಪೂರ್ಣ ಆ ದೇವಸ್ಥಾನದ ಇತಿಹಾಸ ಬಗ್ಗೆ ಪೂರ್ತಿ ಮಾಹಿತಿ ನಿಮ್ಗೆ ಕೊಡ್ತಾರ ಅವ್ರ. ಅವ್ರಿಗೆ ಇವತ್ತು ಭೇಟಿ ಮಾಡೋಣಂತ ನಿಮಗೂ ತೋರಿಸ್ತೀನಿ. ನಿಮ್ಮ ಕಷ್ಟಗಳು ಏನಾಗಿತ್ತಪ್ಪ ಅಂತಂದ್ರ ಒಂದ್ಸಲ ಬಂದ ದೇವಸ್ಥಾನ ಹೋಗಿ ನೀವು ಬೇಡ್ಕೊಂಡಿದ್ದ ಆಗಿತ್ತಪ್ಪ ಅಂತಂದ್ರ ನಿಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗ್ತವು. ಬರ್ರಿ ಒಂದ್ಸಲ ನಿಮ್ಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಯಾರಾದ್ರೂ ಇವಾಗ ವಿಡಿಯೋ ನೋಡ್ತಾ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹಾಕೋ ವಿಡಿಯೋ ಪ್ರತಿಯೊಂದು ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಬನ್ನಿ. ಕತ್ಲಾಗೈತಿ. ಇಲ್ಲಿ ಹಂಗ ಮುಂದ್ಕತ್ ಹೋದ್ರ ಗಣೇಶನ ಗುಡಿ ಬರ್ತದ, ಒಂದ ಗಣಪತಿ ಗುಡಿ. ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಜಕಣಾಚಾರ್ಯ ಕಟ್ಟಿದ ಶಂಕರಲಿಂಗ ಗುಡಿ ದೇವಸ್ಥಾನ ನಿಮಗೆ ಭೇಟಿ ಕೊಡ್ತೀನಿ. ಬಂದೇವ್ರಿ ಶಂಕರಲಿಂಗನ ದೇವಸ್ಥಾನಕ್ಕ. ಇಲ್ಲ ಐತ್ ನೋಡ್ರಿ ಇದ ದೇವಸ್ಥಾನ. ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಂಶಿ ಗ್ರಾಮದೊಳಗ ಜಕಣಾಚಾರ್ಯ ಕಟ್ಟಿದಂತ ಐದು ದೇವಸ್ಥಾನಗಳ ಇತಿಹಾಸದ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಅಜ್ಜವರು ಕೊಡ್ತಾರ, ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಕುಂದಗೋಳ ತಾಲೂಕಿನೊಳಗೆ ಆ, ಎರಡು ದೇವಸ್ಥಾನ ಇರ್ತಕ್ಕಂಥದ್ದು ಅಂದರೆ ಕುಂದಗೋಳ ಒಳಗೆ ಶಂಭುಲಿಂಗ ದೇವಸ್ಥಾನ, ಸಂಶಿ ಒಳಗೆ ಶಂಕರಲಿಂಗ ದೇವಸ್ಥಾನ. ಈ ತಾಲೂಕಿನೊಳಗೆ ಎರಡು ಇರ್ತಕ್ಕಂಥ ದೇವಸ್ಥಾನ. ಅದ್ರಾಗ ವಿಶೇಷವಾಗಿ ನಮ್ಮ ಸಂಶಿಯಲ್ಲಿ ಐದು ದೇವಸ್ಥಾನಗಳು ಇರ್ತಕ್ಕಂಥದ್ದು ಜಕಣಾಚಾರ್ಯ ದೇವಸ್ಥಾನಗಳು. ಅಂದರೆ ಒಂದು ಸಿದ್ದೇಶ್ವರ ದೇವಸ್ಥಾನ, ಜೊತೆಗೆ ಆ, ಶಂಕರಲಿಂಗ ದೇವಸ್ಥಾನ, ಸಂಗಮೇಶ್ವರ ದೇವಸ್ಥಾನ, ಕಲ್ಮೇಶ್ವರ ದೇವಸ್ಥಾನ, ಭರತಮಲ್ಲೇಶ್ವರ ದೇವಸ್ಥಾನ ಅಂತೇಳಿ ಐದು ದೇವಸ್ಥಾನಗಳು ಇವು ಜಕಣಾಚಾರ್ಯ ದೇವಸ್ಥಾನ. ಅದರ ವಿಶೇಷವಾಗಿ ಅಂದರೆ ಇದು ದೇವಸ್ಥಾನ ಪುರಾತನ ಕಾಲದ ಕ್ರಿಸ್ತ ಪೂರ್ವದಾಗಿಂದ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಏನಂದ್ರೆ ಈ ಗಣೇಶನ ವಿಶೇಷ, ಇದು ಹತ್ತು ವರ್ಷಲಿಂದ ಅಂದ್ರೆ ಮೊದಲ ದೇವಸ್ಥಾನ ಹಾಳು ಬಿದ್ದಿರ್ತಕ್ಕಂಥ ದೇವಸ್ಥಾನ. ಇವಾಗ ಇದನ್ನ ಇಂಪ್ರೂವ್ ಮಾಡ್ತಾ ಇದ್ದ ಅಂದ್ರೆ ಜೀರ್ಣೋದ್ಧಾರ ಸಮಿತಿಯಿಂದ ಈ ದೇವಸ್ಥಾನ ಇಂಪ್ರೂವ್ ಮಾಡ್ತಿರ್ತಕ್ಕಂಥದ್ದು. ಆಮೇಲೆ ವಿಶೇಷವಾಗಿ ಗಣಪತಿದ ಹೆಂಗದ ಅಂದ್ರೆ ಹದಿನೈದು ವರ್ಷ ಮಕ್ಕಳ ಆಗದಿದ್ದರಿಗೆ ಅವಳಿ ಜವಳಿ ಮಕ್ಕಳುಗಳು ಮ ಕೊಟ್ಟಿರ್ತಕ್ಕಂಥ ಗಣೇಶನ ಶಕ್ತಿ ಇರ್ತಕ್ಕಂಥದ್ದು. ಈ ದೇವಸ್ಥಾನಕ್ಕೆ ಬ್ಯಾಸರೆ ಆಗಿ ಬಂದವರಿಗೆ ಆಸರೆ ಆಗಿರ್ತಕ್ಕಂಥ ದೇವಸ್ಥಾನ. ವಿಶೇಷವಾಗಿ ಆ ಶಿವನ ಲೀಲೆನೂ ಹಂಗಿರ್ತಕ್ಕಂಥದ್ದು ಇಲ್ಲ. ಆಮ್ಯಾಗ ಈ ಗಣಪತಿ ವಿಶೇಷನೂ ಹಂಗಿರ್ತಕ್ಕಂಥದ್ದು. ವಿದ್ಯೆ, ಉದ್ಯೋಗ, ಮದುವೆ, ಮಕ್ಕಳ ಇವಕ್ಕೆಲ್ಲದಕ್ಕೂ ಈ ದೇವಸ್ಥಾನದ ಒಳಗಡೆ ವಿಶೇಷವಾಗಿ ಉಡಿಗಳು ತುಂಬತಕ್ಕಂಥದ್ದು, ಮಕ್ಕಳಿಗೆ ವಿದ್ಯೆ ಯೋಗದ ಉಡಿಗಳು ತುಂಬತಕ್ಕಂಥದ್ದು, ಪ್ರತಿ ಸಂಕಷ್ಟಕ್ಕೂ ವಿಶೇಷವಾಗಿ ಅಲಂಕಾರ ಈ ದೇವಸ್ಥಾನಕ್ಕೆ ಮಾಡ್ತಕ್ಕಂಥದ್ದು. ಈ ದೇವಸ್ಥಾನ ಮೊದಲ ಏನು ಇಲ್ಲಾರ್ತಕ್ಕಂಥದ್ದು ಇವಾಗ ಈ ನಮ್ಮ ತಾಲೂಕಿಗೆ ದೊಡ್ಡ ದೇವಸ್ಥಾನ ಆಗಿ ಬಂದಿರತಕ್ಕಂಥ ದೇವಸ್ಥಾನ. ಎಷ್ಟೊತ್ತು ಹೇಳಿರ್ತಕ್ಕಂಥದ್ದು ದೇವಸ್ಥಾನದ ಗಣಪತಿ ವಿಶೇಷವಾಗಿ ಪ್ರತಿ ತಿಂಗಳು ಸಂಕಷ್ಟಿಗೆ ವಿಶೇಷ ಅಲಂಕಾರ ಮಾಡ್ತಕ್ಕಂಥದ್ದು. ಸಂಕಷ್ಟಿಗೆ ಇಲ್ಲಿ ತಾಯಂದ್ರುಗಳು ಏನದಂದ್ರೆ ಆ ವರ್ಷಕ್ಕೊಂದ್ಸಾರಿ ಅಂಗಾರಕ ಸಂಕಷ್ಟಿ ಅಂತ ಬರ್ತದ. ಅದು ಒಂದ್ ಸಾರಿ ಬರ್ತದ, ಎರಡ್ ಸಾರಿ ಬರ್ತದ. ಆ ಸಂಕಷ್ಟಿಗೆ ತಾಯಂದ್ರು ಏನಂತಲ್ಲ ಒಪ್ಪ ಉಪವಾಸಗಳು ಮಾಡ್ಬಿಟ್ಟ ಅವತ್ತೇನಂತಲ್ಲ ಗಣೇಶನಿಗೆ ಬಂದ ಅವನಿಗೆ ಹರಕೆಗಳು ಮುಟ್ಟಿಸ್ತಕ್ಕಂಥದ್ದು, ಜೊತೆಗೆ ಬೇಡ್ಕೊಳ್ತಕ್ಕಂಥ ಕಾರ್ಯ ನಡೀತದ. ಪ್ರತಿ ಸಂಕಷ್ಟಕ್ಕೂ ವಿಶೇಷ ಅಲಂಕಾರಗಳು ಈ ಗಣಪತಿಗೆ ನಡೀತದ. ಒಳಗಡೆ ಶಿವನಿಗೆ ಅದು ಶಿವರಾತ್ರಿಗೆ ವಿಶೇಷವಾಗಿ ಮಹಾಭಿಷೇಕ ಇರ್ತೈತಿ. ಮತ್ತು ಅವತ್ತು ರಾತ್ರಿ ಶಿವ ಜ ಶಿವರಾತ್ರಿ ಜಾಗರಣೆ ಇರ್ತದ. ಆಮೇಲೆ ನವರಾತ್ರಿ ಒಳಗ ಒಂಬತ್ತು ದಿವಸ ನವದುರ್ಗಿಯರ ಪೂಜೆಗಳು ನಡೀತದ. ದಿವಸ ಒಂದೊಂದು ದೇವಿ ಅವತಾರದ ಆ, ಕಥೆಗಳು, ಆಮೇಲೆ ಯಾಗಗಳು, ಹೋಮಗಳು ಮಾಡ್ತಕ್ಕಂಥದ್ದು, ಇವೆಲ್ಲ ನವರಾತ್ರಿಗೂ ಉಡಿಗಳು ತುಂಬತಕ್ಕಂಥದ್ದು, ಪ್ರತಿ ಸಂಕಷ್ಟಿಗೂ ಉಡಿಗಳು ತುಂಬತಕ್ಕಂಥದ್ದು ಈ ದೇವಸ್ಥಾನದ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ದೇವಸ್ಥಾನಕ್ಕೆ ಹತ್ಕೊಂತ ಬಂದವರು ಹೊಳ್ಳಿ ನಕ್ಕೊಂತ ಹೋಗ್ತಕ್ಕಂಥ ದೇವಸ್ಥಾನ ಇದು. ಹಾಳು ಬಿದ್ದು ಭಾಳ ವರ್ಷ ಆಗಿತ್ತು. ಇವಾಗ ಹತ್ತು ವರ್ಷದ ನಿಂತ್ರೆ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಹಿರಿಯರುಗಳು, ಓಣಿಯ ಹಿರಿಯರುಗಳು, ಊರಿನ ಹಿರಿಯರುಗಳು, ಮ ಮತ್ತ ಈ ಊರಿನ ಸದ್ಭಕ್ತರು ಎಲ್ಲರೂ ಸೇರಿ ಈ ದೇವಸ್ಥಾನಕ್ಕೆ ಸಾಥಗಳು ಕೊಟ್ಟಿರ್ತಕ್ಕಂಥದ್ದು. ಹಿಂಗಾಗಿ ಈ ದೇವಸ್ಥಾನ ಇಲ್ಲಿ ಮಠ ಇಂಪ್ರೂವ್ ಆಗಿ ಬಂದಿರ್ತಕ್ಕಂಥ. ಯಾಕಂದ್ರೆ ಈ ಊರೊಳಗ ದೇವಸ್ಥಾನ ಗಣಪತಿ ಇಲ್ಲ ಅಂತ ಹೇಳ್ತಿದ್ರೆ ಮೊದಲ. ಇವಾಗ ಈ ಗಣಪತಿ ಏನಂದ್ರೆ ನಮ್ಮ ತಾಲೂಕಿಗೆ ದೊಡ್ಡ ಗಣಪತಿ. ಯಾಕಂದ್ರೆ ನಮ್ಮ ತಾಲೂಕಿನೊಳಗೆ ಇಂಥ ದೊಡ್ಡ ಗಣಪತಿ ಎಲ್ಲಿ ಇಲ್ಲ. ಆ ಕುಂದಗೋಳದೊಳಗ ಶಂಭುಲಿಂಗ ದೇವಸ್ಥಾನ ಒಳಗ ಅದ, ಆದ್ರೆ ಈಶ್ವರನ ಸಣ್ಣದದ, ಗಣಪತಿ ಮೂರ್ತಿನೂ ಸಣ್ಣದದ. ಆದ್ರೆ ಇಲ್ಲಿ ಶಂಕರಲಿಂಗ ದೇವಸ್ಥಾನದೊಳಗೆ ಇರ್ತಕ್ಕಂಥ ಎಲ್ಲ ಮೂರ್ತಿಗಳು ಏನದವಲ್ಲ ಎಲ್ಲವೂ ದೊಡ್ಡವು ಇರ್ತಕ್ಕಂಥದ್ದು. ಆದ್ರೆ ದೇವಸ್ಥಾನ ಮಾತ್ರ ಸಣ್ಣದಿರ್ತಕ್ಕಂಥದ್ದು. ಕುಂದಗೋಳದೊಳಗೆ ಶಂಭುಲಿಂಗನ ಗುಡಿ ದೊಡ್ಡದದ, ಮೂರ್ತಿಗಳು ಸಣ್ಣವದ. ಇಲ್ಲಿ ಮೂರ್ತಿಗಳು ದೊಡ್ಡವದ, ಆ, ಗುಡಿ ಸಣ್ಣದದ. ಆದ್ರೆ ಇಲ್ಲಿ ಹೆಂಗದ ಅಂದ್ರೆ ಭಕ್ತಿ ಆಮೇಲೆ ಆಶೀರ್ವಾದ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದೈತಿ. ನೋಡ್ರಿ, ಎಷ್ಟೊತ್ತು ಅಲ್ಲಿ ಹೊರಗಡೆ ಗಣಪತಿ ಬಗ್ಗೆ ಹೇಳಿದ್ವಿ, ಇವಾಗ ಈಶ್ವರನ ಬಗ್ಗೆ ಅಲ್ಲಿ ಮಗಂದ್ ಹೇಳಿದ್ವಿ ಫಸ್ಟ್. ಯಾಕಂದ್ರೆ ಎಲ್ಲಾ ಪೂಜೆದೊಳಗೆ ಫಸ್ಟ್ ಗಣಪತಿ ಪೂಜೆ ಆಗ್ತದ, ಅದಕ್ಕೆ ಫಸ್ಟ್ ಮಗನ್ ಅಂದ್ರೆ ತಂದೆಗೆ ಬರ್ತಕ್ಕಂಥದ್ದು. ನೋಡ್ರಿ, ಈ ಈಶ್ವರ ಅದಲ್ಲ, ಇದು ಐದು ಫುಟಿನ ಮೇಲೆ ಇರ್ತಕ್ಕಂಥ ಈಶ್ವರ ಅದ. ಯಾಕಂದ್ರೆ ನಮ್ಮ ತಾಲೂಕಿನೊಳಗೆ ಇಂಥ ದೊಡ್ಡ ಈಶ್ವರಗಳು ಇಲ್ಲ. ಆದ್ರೆ ಈ ಈಶ್ವರ ಹೆಂಗದ ಅಂದ್ರೆ ಕಾಶಿಯ ಬಿಟ್ರೆ ನೆಕ್ಸ್ಟ್ ನಮ್ಮ ಸಂಸ್ಥೆ ಒಳಗ ಇರ್ತಕ್ಕಂಥದ್ದು ಅಂತ ಹೇಳ್ತಾರ. ಎಷ್ಟೋ ಭಕ್ತಾದಿಗಳು ಹೇಳ್ತಾರ, ಆಮೇಲೆ ಜನಗಳು ಹೇಳೇ ಹೇಳ್ತಾರ. ಯಾಕಂದ್ರೆ ನೀಲಿ ವರ್ಣದ ಈ ಈಶ್ವರ ಇರ್ತಕ್ಕಂಥದ್ದು, ಅಂತ ಶಕ್ತಿ ಬಹಳ ಪವರ್ ಇರ್ತಕ್ಕಂಥದ್ದು ಆ ಶಿವ ಅದನ. ಆಮೇಲೆ ಪ್ರತಿ ಎರಡು ವರ್ಷಕ್ಕೊಂದ್ಸಾರಿ ಆ ಸೂರ್ಯರಶ್ಮಿ ಸೀದಾ ನೇರವಾಗಿ ನೋಡ್ರಿ. ವಿಶೇಷ ಪವಾಡ ಅಂದ್ರೆ ಅಲ್ಲಿ ಮನಿ ಎದುರುಗಡೆ ಮನಿ ಅದು ಮರ್ಚಾಗ್ತದ. ಆ ಮರ್ಚಿನ ಒಳಗೆ ಇವನಿಗೆ ಸೂರ್ಯ ಬಂದ ದರ್ಶನ ಕೊಟ್ಟು ಹೋಗ್ತಾನ. ಅಂತ ಶಕ್ತಿ ಈ ಶಿವನಿಗೆ ಇರ್ತಕ್ಕಂಥದ್ದು. ಅದಕ್ಕೆ ವಿಶೇಷವಾಗಿ ಅಂದ್ರೆ ಎರಡು ವರ್ಷಕ್ಕೊಂದ್ಸಾರಿ ಅದು ಶಿವನಿಗೆ ಆ ಸೂರ್ಯ ರಶ್ಮಿ ಬೀಳ್ತಕ್ಕಂಥದ್ದು. ಈ ಆಮೇಲೆ ಈ ಈಶ್ವರನ ಶಕ್ತಿ ಅಪಾರವಾಗಿ ಇರ್ತಕ್ಕಂಥದ್ದು. ಹಿಂಗಾಗಿ ಪ್ರತಿ ಅಮಾಸಿ ಹುಣ್ಣಿಮೆಗೆ ಅಭಿಷೇಕಗಳು ಮಾಡ್ತವ. ಆಮೇಲೆ ಸೋಮವಾರಗಳು, ಆಮೇಲೆ ಗುರುವಾರ, ಇವಕ್ಕೆಲ್ಲ ಪ್ರತಿ ವಾರಕ್ಕೊಮ್ಮೆ ಏನಂತಲ್ಲ ಈ ಶಿವನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ನಂದಿ. ನಂದಿ ಅಂತಕ್ಕೆ ಹೋಗೋಣ.
ನೋಡ್ರಿ, ಶಿವನ ಮುಂದೆ ನಂದಿ ಇರ್ಬೇಕಂತ ಹೇಳ್ತಾರ. ಅದಕ್ಕೆ ಎಲ್ಲಾ ದೇವಸ್ಥಾನದಾಗೆ ಶಿವ ಸಣ್ಣವಿದ್ರ ನಂದಿ ದೊಡ್ಡವ ಇರ್ತಾನ. ಇಲ್ಲಿ ಹೆಂಗದ ಅಂದ್ರೆ ನಮ್ಮ ಶಿವ ದೊಡ್ಡವಾದನ, ನಂದಿ ಸಣ್ಣವಾದನ. ಯಾಕಂದ್ರೆ ಈ ನಂದಿ ವಿಶೇಷವಾಗಿ ಏನಂದ್ರೆ ಈ ಬೃಹದಾಕಾರ ಇರ್ತಕ್ಕಂಥ ಈ ಚಕ್ರದ ಮೇಲೆ ನಂದಿ ವಿಶೇಷವಾಗಿರ್ತಕ್ಕಂಥದ್ದು. ಆದ್ರೆ ಇದ್ರ ಮಾಹಿತಿ ನಮಗೂ ಅಷ್ಟೊಂದು ಮ ಜಾಸ್ತಿ ಗೊತ್ತಿಲ್ಲ, ನಮಗ್ ತಿಳಿದಷ್ಟು ಹೇಳ್ತಕ್ಕಂಥದ್ದು. ಆದ್ರೆ ವಿಶೇಷವಾಗಿ ಈ ಶಿವನ ಈ ನಂದಿದು ಸಹಿತ ವಿಶೇಷವಾಗಿ ಅಪಾರವಾಗಿ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ದೇವಸ್ಥಾನದಾಗ ಇರ್ತಕ್ಕಂಥ ಎಲ್ಲ ಮೂರ್ತಿಯ ಒಂದೊಂದು ವಿಶೇಷತೆ ಹೇಳ್ಕೊಂತ ಹೋಗ್ತೀವಿ. ನೆಕ್ಸ್ಟ್ ಆ ದೇವಿ ಹತ್ರ ಹೋಗೋಣ ಬರ್ರಿ. ನಂದಿ ಆಗಿಂದ ವಿಶೇಷವಾಗಿ ಅಷ್ಟ ಮಹಾಲಕ್ಷ್ಮಿಯರು, ಯಾಕಂದ್ರೆ ಎಂಟು ಮಂದಿ ಲಕ್ಷ್ಮಿಯರು ಇಲ್ಲಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥದ್ದು. ಯಾವ್ದಾದ್ರು ದೇವಸ್ಥಾನದಾಗ ಹೋದ್ರೆ ಅಲ್ಲಿ ಎರಡರಿಂದ ಮೂರು ದೇವರುಗಳು ನೋಡ್ಬೇಕಂದ್ರೆ ಬಾಳ ಆಗ್ತಕ್ಕಂಥದ್ದು. ಆದ್ರೆ ಇಲ್ಲ ನಮ್ಮ ದೇವಸ್ಥಾನದ ಒಳಗಡೆ ಬಂದ್ರೆ ಎಲ್ಲಾ ದೇವ್ರದು ಒಂದೇ ಸಾರಿ ದರ್ಶನ ಆಗ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಅಂದ್ರೆ ನಾಗ ವಿಗ್ರಹ, ಇದು ಯಾವಾಗ ಪುರುಷರ ಏನೋ ಗೊತ್ತಿಲ್ಲ, ಮೊದಲಿಂದ ಇರ್ತಕ್ಕಂಥ ನಾಗ ವಿಗ್ರಹ. ಆಮೇಲೆ ಇವರೆಲ್ಲ ಎಂಟು ಮಂದಿ ಲಕ್ಷ್ಮಿಯರು ಅಂತೇಳಿ ನಾವು ಗುರುತು ಮಾಡಿರ್ತಕ್ಕಂಥದ್ದು. ಆದ್ರೆ ಇವ್ರಿಗೆ ಶಕ್ತಿ ಬಾಳ ಇರ್ತಕ್ಕಂಥದ್ದು ಐತಿ ಅಂತ ಹೇಳ್ತಾರೆ. ಆದ್ರೆ ಪಾದಕೆಗಳು ಅಂದ್ರೆ ಅವು ಹೆಣ್ಣು ದೇವರ ಪಾದಕೆಗಳು ಅದಾವ. ಆದ್ರೆ ಇವರೇ ಇವರಂತೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಪಾದಕೆಗಳು ಅಂತ ನಾವು ಹಾಕ್ಸಿದೇವೆ ಅಷ್ಟೇ. ಆದ್ರೆ ಇಲ್ಲಿ ವಿಶೇಷವಾಗಿ ಏನಂದ್ರೆ ಇವಕ್ಕೆ ಈ ಪಾದಕ ಪಾದದ ಒಳಗಡೆ ಏನಿದಾವ ಅಂದ್ರೆ ಕಾಲುಂಗುರಗಳು ಅದಾವ. ಕಾಲುಂಗುರಗಳು ಅದಾವ ಅಂದ್ರೆ ಹೆಣ್ಣು ದೇವರ ಪಾದಕೆಗಳಂತೆ ನಾವು ಗುರುತು ಮಾಡಿರ್ತಕ್ಕಂಥದ್ದು. ಆದ್ರೆ ಇವ್ರದೇ ಅಂತೇಳಿ ನಿಗದಿಯಾಗಿ ನಮಗೂ ಈ ದೇವಸ್ಥಾನ ಒಳಗಡೆ ಗೊತ್ತಿಲ್ಲ. ಆದ್ರೆ ಶ್ರೀಪಾದಗಳು ಅಂತ ಅಷ್ಟ ಹಾಕ್ಸಿರ್ತಕ್ಕಂಥದ್ದು. ನೆಕ್ಸ್ಟ್ ಏನಂದ್ರಲ್ಲ ಚೌಡೇಶ್ವರಿ ದೇವಿ ಹತ್ರ ಹೋಗೋಣ ಬರ್ರಿ. ನೋಡ್ರಿ, ವಿಶೇಷವಾಗಿ ಏನಂದ್ರೆ ಇವು ಮೊದಲ ದೇವಸ್ಥಾನ ಹಾಳು ಬಿದ್ದ ಹೊತ್ನ್ಯಾಗ ಇವಕ್ಕೆಲ್ಲವಕ್ಕೂ ಗಂಡ ದೇವರ ಗಂಡ ದೇವರ ಅಂತ ಹೇಳಿ ಎರಡು ದೇವಿಗಳಿಗೆ ಗಂಡ ದೇವರುಗಳು ಅಂತ ಹೇಳ್ತಿದ್ರು. ಆದ್ರೆ ಅವಕ್ಕ ಬರ್ಬರ್ತಾ ಬರ್ಬರ್ತಾ ಆ ಪೂಜೆ ಪುನಸ್ಕಾರ ಮಾಡಿ ಅವಕ್ಕ ರೂಪಗಳು ಕೊಟ್ಟಿಂದ ಹೆಣ್ಣು ದೇವರು ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಮೊದಲ ಯಾವ ದೇವರು ಏನಂತೇಳಿ ಯಾರಿಗೂ ಗೊತ್ತಿರಕ್ಕಿಲ್ಲ. ಇಲ್ಲಿ ಬರ್ಬರ್ತಾ ಪೂಜೆ ಮಾಡ್ಕೊಂತ ಮಾಡ್ಕೊಂತ ಬಂದಾಗೆ ಇದು ಚೌಡೇಶ್ವರಿ ದೇವಿ ಆಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಹೆಂಗದ ಅಂದ್ರೆ ಈ ದೇವಿಗೆ ಯಾರು ಬೇಡ್ಕೊಂಡು ಹೋಗ್ತಾರ ಅವರು ಒಂದು ಪವಾಡಗಳು ಹೇಳ್ಬೇಕಂದ್ರೆ ಒಬ್ರದ್ದು ಏನೋ ಮನೆ ಒಳಗ ಸಾಮಾನ ಕಳವಾಗಿದ್ವಂತೆ. ಆದ್ರೆ ಈ ದೇವಿ ಬಂದು ಅವರು ಸಂಕಲ್ಪ ಮಾಡ್ಕೊಂಡು ಹೋದ್ರಂತ ಏನಂದ್ರೆ, ಯಾವ ಆದಷ್ಟು ಬೇಗ ನಮ್ಮ ಸಾಮಾನು ತಂದು ಕೊಟ್ರೆ ನಿನಗೇನ ಬಂದ್ ಮಾಡ್ತೀವಿ ಅಂತ ಹೇಳಿ ಹಂಗ ಬೇಡ್ಕೊಂಡು ಹೋಗಿ ಮನೆ ಮುಟ್ಟೋದ್ರಾಗೆ ಅಂದ್ರೆ ಅವ್ರ ಸಾಮಗ್ರಿಗಳು ಬಂದಿದ್ವಂತೆ. ಅಂತ ವಿಶೇಷವಾಗಿ ಈ ಚೌಡೇಶ್ವರಿ ಪೌರು ಇರ್ತಕ್ಕಂಥದ್ದು. ಈ ಚೌಡೇಶ್ವರಿ ಆದ ತಕ್ಷಣ ದುರ್ಗಾ ಪರಮೇಶ್ವರಿ ನೋಡ್ರಿ, ದಕ್ಷಿಣ ದಿಕ್ಕಿಗೆ ಇರ್ತಕ್ಕಂಥ ಈ ದೇವಿ ಮೂರ್ತಿ. ದಕ್ಷಿಣ ದಿಕ್ಕಿಗೆ ಯಾವ ದೇವರುಗಳು ಇರಂಗಿಲ್ಲ. ವಿಶೇಷವಾಗಿ ಏನಂದ್ರೆ ಹುಲಿಗೆಮ್ಮ ದೇವಸ್ಥಾನ ಬರ್ತದ. ಜೊತೆಗೆ ಏನಂದ್ರ ಈ ದುರ್ಗಾ ಪರಮೇಶ್ವರಿ ಈಕಿ ಪವರ್ ಹೆಂಗದ ಅಂದ್ರೆ ನೋಡಕ್ ಹಿಂಗದ ಅಷ್ಟೇ, ನಾವೇನಾರ ಬೈದ್ಗೀದ್ವಿ ಅಂದ್ರೆ ನಮ್ಗೆ ಅದು ಎಫೆಕ್ಟ್ ಬರ್ತಕ್ಕಂಥದ್ದು ಅಂತ ಪವರ್ ಈ ದೇವಿ ಇರ್ತಕ್ಕಂಥದ್ದು. ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಎರಡರಿಂದ ಮೂರು ದೇವಸ್ಥಾನ ಮೂರ್ತಿಗಳು ಅಂತೇಳಿ. ಆದ್ರೆ ಈ ದೇವಸ್ಥಾನದಾಗೆ ಒಂದು ಹೆಜ್ಜೆ ಹೆಜ್ಜೆಗೂ ಒಂದೊಂದು ದೇವರುಗಳು ಇರ್ತಕ್ಕಂಥದ್ದು. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಟೂಸಿಗಳು ಇದಾವ ನೋಡ್ರಿ. ಈ ಟೂಸಿಗಳು ಇದಾವಲ್ಲ, ಇವೆಲ್ಲ ಮೂರ್ತಿಗಳು ಇದ್ವಂತೆ. ಅವೆಲ್ಲ ಹಿಂದ್ಗಡೆನೆ ಅವಾಗೆ ಈ ದೇವಸ್ಥಾನ ಪ್ರಾರಂಭ ಪೂರ್ವದಾಗನೆ ಅವನ್ನೆಲ್ಲ ಕದ್ಕೊಂಡು ಹೋಗಿದಾರ. ಕದ್ಕೊಂಡು ಹೋಗಿದ್ದಕ್ಕೆ ಅವು ಖಾಲಿ ಇರೋ ಸಂಬಂಧ ನಾವೆಲ್ಲ ಏನ್ ಮಾಡಿದ್ವಿ ಅಂದ್ರೆ ಅವಕ್ಕೆ ಟೂಸಿಗಳು ಆಗಿರ್ತಕ್ಕಂಥ. ಯಾಕಂದ್ರೆ ಅವು ದೇವರುಗಳ ಮೂರ್ತಿಗಳು ಇರ್ತಕ್ಕಂಥದ್ದು. ಈ ದೇವಸ್ಥಾನ ಹೆಂಗದಂದ್ರೆ ಒಂಬತ್ತು ಅಂಕಣದ ದೇವಸ್ಥಾನ ಇರ್ತಕ್ಕಂಥದ್ದು. ಈ ಕಡೆ ಅಲಂಕಾರದ ಆ ಪೀಠಿಕೆ ಬೇರೆ ಅದ, ಈ ಕಡೆ ಬೇರೆ ಅದ. ಆಮೇಲೆ ಒಳಗಡೆ ಮಂಡಲಗಳು ಅದಾವ. ಒಂದೊಂದು ದೇವರುಗಳಿಗೆ ಒಂದೊಂದು ಮಂಡಗಳು ಇರ್ತಕ್ಕಂಥದ್ದು. ವಿಶೇಷವಾಗಿ ಏನಂದ್ರೆ ಈ ಕಂಬಗಳು ಈ ಕಡೆ ಇದ್ದಂಗೆ ಆ ಕಡೆ ಕಂಬಗಳಿಲ್ಲ. ಯಾಕಂದ್ರೆ ಅದೇ ಇರ್ತಕ್ಕಂಥದ್ದು. ಈ ದೇವಸ್ಥಾನ ಕೇಳ್ಕೊಂತ ಹೋದ್ರೆ ನಮ್ಮ ವಯಸ್ಸು ಇದ್ರೊಳಗಡೆ ಹೋಗ್ತಕ್ಕಂಥದ್ದು ಐತಿ. ಆದ್ರೆ ಇದ್ರದ ಪವರ ಅದು ಬೇಡಿಕೊಂಡರಿಗೆ ನಡ್ಕೊಂಡರಿಗೆ ಇರ್ತಕ್ಕಂಥದ್ದು. ಇಲ್ಲಿ ಈ ದೇವಸ್ಥಾನದ ಇನ್ನೊಂದೇನಂದ್ರೆ ಎಲ್ಲಾ ದೇವಸ್ಥಾನದಾಗೂ ಇರ್ತದ, ಆದ್ರೆ ಈ ದೇವಸ್ಥಾನದಾಗ ಒಂದು ಏನಂದ್ರ ರಾಶಿ ಚಕ್ರ ಅಂತ ಹೇಳಿ ಒಂದು ಕಲ್ಲದ, ಅದನ್ನ ನಿಮಗ ಹೊರಗಡೆ ತೋರಿಸ್ತೀನಿ, ಹೊರಗಡೆ ಬರ್ರಿ. ನೋಡ್ರಿ, ಒಳಗಡೆ ದೇವಸ್ಥಾನದಾಗಿಂತ ನಾವು ಹೊರಗಡೆ ಬಂದಿರತಕ್ಕಂಥದ್ದು. ಇದು ಮೊದಲ ದೇವಸ್ಥಾನದಾಗೆ ಈ ದೇವಸ್ಥಾನದ ಮೇಲೆ ಗೋಪುರ ಇತ್ತು ಅನ್ನೋದು ಬರೀ ಊಹಾಪೋಹಗಳು ಅದಾವ ಅಷ್ಟೇ. ಆದ್ರೆ ಗೋಪುರ ಇತ್ತು ಇಲ್ಲ ಗೊತ್ತಿಲ್ಲ ಕರೆ. ಆದ್ರೆ ವಿಶೇಷವಾಗಿ ಒಂದೇನ್ ಹೇಳ್ತಾರೆ ಅಂದ್ರೆ ಆ ಲಕ್ಷ್ಮೇಶ್ವರ ಸೋಮನಾಥ, ಸಂಶಿ ಶಂಕರಲಿಂಗ, ಆಮೇಲೆ ಕುಂದಗೋಳ ಶಂಭುಲಿಂಗ, ಈ ಮೂರು ದೇವಸ್ಥಾನ ನೇರವಾಗಿರ್ತಕ್ಕಂಥದ್ದು. ಕುಂದಗೋಳದ ಒಳಗಡೆ ಏನಾದ್ರೂ ನಡೆದ್ರೆ ಸಂಶಿ ಲಕ್ಷ್ಮೇಶ್ವರಕ್ಕೆ ಗೊತ್ತಾಗ್ತಿತ್ತು, ಲಕ್ಷ್ಮೇಶ್ವರದಾಗ ಏನಾದ್ರೂ ನಡೆದ್ರೆ ಸಂಶಿ ಕುಂದಗೋಳ ಗೊತ್ತಾಗ್ತಿತ್ತ, ಸಂಶಿ ಒಳಗೆ ನಡೆದ್ರೆ ಲಕ್ಷ್ಮೇಶ್ವರ ಕುಂದಗೋಳಕ್ಕೆ ಗೊತ್ತಾಗ್ತಿತ್ತು ಅಂತ ಗೋಪುರಗಳು ಮೊದಲಿದ್ವಂತೆ. ಅದೇನೋ ಗಾಳಿಗೆ ಹೋಗೋದ ಏನೋ ಗೊತ್ತಿಲ್ಲ ಕರೆ. ಆದ್ರೆ ದೇವಸ್ಥಾನದ ಗೋಪುರದ ಮೇಲೆ ಬಿದ್ದು ಹೋಗ್ಯದ. ಬಿದ್ದು ಹೋಗ್ಯದಕ್ಕೆ ಈ ಕಲ್ಲುಗಳು ಅಲ್ಲಿ ಹಿಂದ್ಗಡೆ ದೊಡ್ಡ ದೊಡ್ಡ ಕಲ್ಲುಗಳು ಅವು ಬಂಡೆಗಳು ಹಾಕಿ ಅವನು ಮಾಡಿರ್ತಕ್ಕಂಥದ್ದು. ಆದ್ರೆ ಇದು ವಿಶೇಷವಾಗಿ ಏನಂದ್ರೆ ರಾಶಿ ಚಕ್ರ. ಇದನ್ನ ಮೊದಲೇ ಇದ್ರ ಮ್ಯಾಗ ತುಳಿದಾಡ್ತಿದ್ರು. ಅದ್ರ ತುಳಿದಾಡೋದು ನೋಡೋದ್ರಂದ್ರೆ ಇದ್ರೊಳಗಡೆ ಒಂದೊಂದು ರಾಶಿಗಳು ಹನ್ನೆರಡು ರಾಶಿಗಳು ಇರ್ತಕ್ಕಂಥದ್ದು. ಅಂದ್ರೆ ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ, ಇವೆಲ್ಲ ಹನ್ನೆರಡು ರಾಶಿಗಳು ಇರ್ತಕ್ಕಂಥದ್ದು. ಅಂದ್ರೆ ಯಾರಿಗಾದ್ರೂ ರಾಶಿ ದೋಷ ಇತ್ತಂದ್ರೆ ಈ ದೇ ಈ ಕಲ್ಲಿಗೆ ನಡ್ಕೊಳ್ಳೋದ್ರಿಂದ ರಾಶಿ ದೋಷ ಹೋಗ್ತಕ್ಕಂಥ ಶಕ್ತಿ ಈ ಕಲ್ಲಿಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಕಲ್ಲಿಗೆ ನಮಸ್ಕಾರ ಮಾಡಂಗಿಲ್ಲ ಅಂತ ಹೇಳಿ ಇದಕ್ಕೆ ನಾಗದೇವತೆ ಕಲ್ಲು ಒಂದು ಇಲ್ಲಿ ಕೂರ್ಸಿರ್ತಕ್ಕಂಥದ್ದು. ಯಾಕಂದ್ರೆ ಈ ದೇವಸ್ಥಾನಕ್ಕೆ ನಾನು ಆಗಲೇ ಹೇಳಿದೆ, ಏನ್ ಏನ್ ಬೇಡ್ಕೊಂತೀವಿ ಎಲ್ಲವೂ ಅಕ್ಕೊಂತ ಬರ್ತಕ್ಕಂಥ ದೇವಸ್ಥಾನ ಅದ. ಅದಕ್ಕ ಒಂದ್ ಸಾರಿ ಈ ಕಡೆ ಏನಾದ್ರೂ ಕುಂದಗೋಳ ಸೈಡ್ ಈ ಕಡೆ ಏನಾರು ಬಂದ್ರೆ ಸಂಶಿ ಒಳಗ ಶಂಕರಲಿಂಗ ದೇವಸ್ಥಾನ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಅಂದ್ರೆ ಬಸ್ ಸ್ಟ್ಯಾಂಡಿಗೆ ಬಂದು ಶಂಕರಲಿಂಗ ದೇವಸ್ಥಾನ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಒಂದು ಸಾರಿ ನಮ್ ದೇವಸ್ಥಾನಕ್ಕೆ ಬಂದು ಅನ್ನ ಶಿವನ ಆ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತೇಳಿ ನಿಮ್ಮೆಲ್ಲರ ಕಡೆ ನಾವು ಕೇಳ್ಕೊಳ್ತಾ ಇರ್ತಕ್ಕಂಥದ್ದು.
ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಾಃ ಗುರುದೇವ ಬ್ರಹ್ಮಶ್ರೀ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತಿ ನವ್ಯಚಕ್ರ ಬೃಹಸ್ಪತೆ ವೇದವಾಣಿ ಪ್ರವರ್ತತೆ. ಯಸ್ಯ ನಾಮಗವಾ ಪುಣ್ಯಾದೇವಿ ಸರ್ವಮಂಗಳ ತಯೋ ಸ್ಮೃತಾರ್ಥೋ ಜಯಮಂಗಲಂ ಸರ್ವದಾ ಸರ್ವಕಾರ್ಯೇಷು ಆಸದೇಶಾಂ ಮಂಗಳಃ ಯೇಷಾಂ ಹೃದಯ ಓಂ ಮಂಗಳಾಯ ಸ್ವಾಹ. ಓಂ ಶಿವ ಶಿವ ಶಂಭೋ ರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಭ್ರಮಣ ಪ್ರಿಯ ಪ್ರಾರ್ಥೆ ವೇದವರಾಹ ಕಲ್ಪೆ ದೈವಸ್ಮಂತ್ರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರಸೆ ಭರತಖಂಡೆ ಮೇರೋ ದೇಶವಿಭಾಗೆ ಶ್ರೀಶೈಲಸ್ಯ ದಕ್ಷಿಣಾಪ್ರದೇಶೆ ಕರ್ನಾಟಕ ರಾಜ್ಯ ವ್ಯವಹಾರಿಕ ಚಂದ್ರಮಾನೆ ಶಾಲಿ ವಾಹನಸಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ मध्ये ಶ್ರೀಮದ್ರವ ಶಾಲಿ ವಾಹನಸಿಕೆ ಸಾವಿರದ ಒಂಬೈನೂರ ನಲವತ್ತಾರನೇ ಕೃತಿನಾಮ.
ದಕ್ಷಿಣಾಯಣೆ ವರ್ಷ ಋತು ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ಮಂಗಳವಾಸರೆ ಚತುರ್ದಶಿ ತಿಥೌ ಶ್ರವಣ ನಕ್ಷತ್ರೆ ವೈದ್ಯಶಿಷ್ಟಾಯ ಅಸ್ಯಂ ಸಂವತ್ಸರ್ಯ ಶುಕ್ಲಪಕ್ಷ ಉತ್ತರ ಸಂಬಂಧ ಶ್ರೀಮಾಶ್ರೀ ಚೆನ್ನಪ್ಪನವರು ಕುಂದೋಳೆ ಕರ್ಕಿನ ಸಂತೆ ವರದರ ಸಹ ಕುಟುಂಬಕಸ್ಯ ಧರ್ಮಪತಿ ನಮ್ಯಾಹ ಸರೋಜಾನಮ್ಯಾಹ ಸಹ ಕುಟುಂಬಕಸ್ಯ ರಾಘವೇಂದ್ರಸ್ಯ ಪ್ರವೀಣಾಮ್ನೇಸ್ಯ ರೇಣಮನಮ್ಯಾಹ ದೇವರಾಜನಾಮ್ನೇಯಸ್ಯ ಅಮೃತಾನಮ್ಯಾಹ ರೇಣುಕಾನಮ್ಯಾಹ ಚೇತನ್ನಾಮ್ನೇಯಸ್ಯ ಕುಂದೋಳ ಸಹ ಕುಟುಂಬಕಸ್ಯ ಕಾಯಿಕ ವಾಚಕ ಮಾನಸಿಕ ಜ್ಞಾತಾಜ್ಞಾತ ಸಕಲ ಕಂಟಕ ದೋಷ ನಿವಾರಣಾರ್ಥಂ. ನೋಡ್ರಿ, ಎಲ್ಲ ತಾಯಂದ್ರು ಹೇಳ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಏನಂದ್ರೆ ಈ ವರ್ಷದ ಕಡೆಯ ಸಂಕಷ್ಟಿ, ಮತ್ ನಾ ಮುಂದಿನ ತಿಂಗಳು ಬರ್ತಾವ, ಕಡೆದಂತ ತಿಳ್ಕೊಬೇಡ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಂದು ಇತಿಹಾಸದ ಬಗ್ಗೆ ಎಲ್ಲ ಗುರುಗಳು ಇವತ್ತು ತಿಳಿಸ್ಕೊಟ್ರ. ಮತ್ತೆ ಎಲ್ಲಾ ತರಹದ ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ಬೇರೆ ಯಾವುದೇ ರೀತಿ ಆಗಿರ್ಬೋದು, ಎಲ್ಲಾ ಮಾಹಿತಿ ನಿಮಗೆ ಪಿನ್ ಟು ಪಿನ್ ಕೊಡ್ತಾ ಇರ್ತೀನಿ. ಅದಕ್ಕೂ ಮುನ್ನ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದ್ಸಲ ಯಾರಾದ್ರೂ ಈಗ ಕುಂದಗೋಳ ಸಮೀಪ ಯಾರಾದ್ರೂ ಬಂದಿದ್ರೆ ಈ ದೇವಸ್ಥಾನಕ್ಕೆ ಒಂದ್ಸಲ ಬಂದು ವಿಸಿಟ್ ಕೊಟ್ಟು ನೋಡ್ರಿ. ನಿಮ್ಮ ಕಷ್ಟಗಳು ಏನಾದ್ರು ಈ ದೇವಸ್ಥಾನಕ್ಕೆ ಬೇಡ್ಕೊಂಡ್ರೆ ನಿಮ್ಗೆ ಎಲ್ಲಾ ಕಷ್ಟಗಳು ಪರಿಹಾರ ಆಗ್ತವು ಅಂತಂದು ನಮ್ಮ ಗುರುಗಳು ಹೇಳ್ಯಾರ. ಒಂದ್ಸಲ ಬಂದು ನೋಡ್ರಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೆ.